ಎಲ್ಲರಿಗೂ ನಮಸ್ಕಾರ. ನಿತ್ಯ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಎರಡನೇ ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ಈ ದಿನದ ವಿಶೇಷತೆ ಏನು ಹಾಗೂ ಈ ದಿನದಲ್ಲಿ ಅದೃಷ್ಟ ರಾಶಿಗಳು ಯಾವುವು ಅಂತ ಹೇಳಿ ಹೇಳ್ತೇನೆ. ಮೊದಲನೇದಾಗಿ ಈ ದಿನದ ವಿಶೇಷತೆ, ಆ, ಗುರು ಹಾಗೂ ಚಂದ್ರ ಮತ್ತು ಸೂರ್ಯನ ಚಲನೆಯಿಂದ ನಾಳೆಯ ದಿನ ಗಜಕೇಸರಿ ಯೋಗವನ್ನು ಉಂಟು ಮಾಡುತ್ತೆ. ಡೀಟೇಲ್ ಆಗಿ ನಾವೇನಾದ್ರೂ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಎರಡು ಶುಕ್ರವಾರದ ಬಗ್ಗೆ ಹೆಚ್ಚಿನ ಜ್ಯೋತಿಷ್ಯ ಮತ್ತು ಪಂಚಾಂಗದ ವಿವರ ನೋಡೋದಾದ್ರೆ, ಪಂಚಾಂಗದ ಆಳವಾದ ವಿವರ ಏನು ಅನ್ನೋದಾದ್ರೆ, ತಿಥಿ ಇಂದು ಶುಕ್ಲ ಪಕ್ಷದ ಚತುರ್ದಶಿ. ಇದು ಸಂಜೆ ಆರು ಐವತ್ಮೂರು ತನಕ ಇರುತ್ತದೆ. ನಂತರ ಪೌರ್ಣಿಮಾ ಅಂದರೆ ಹುಣ್ಣಿಮೆ ಆರಂಭವಾಗುತ್ತದೆ. ಚತುರ್ದಶಿಯ ಶಿವನ ಆರಾಧನೆಗೆ ಮತ್ತು ಪೌರ್ಣಿಮೆಯ ಮುನ್ನಾದಿಯ ದಿನಗಳ ಜಾಗರಣೆಗೆ ವಿಶೇಷತೆಯಾಗಿದೆ. ಯಾವುದಿದು? ಶುಕ್ಲ ಪಕ್ಷದ ಚತುರ್ದಶಿ. ಹಾಗೆ ನಕ್ಷತ್ರ ನೋಡೋದಾದ್ರೆ, ಇಂದು ಮೃಗಶಿರ ನಕ್ಷತ್ರ ರಾತ್ರಿ ಎಂಟರವರೆಗೆ ವರೆಗೆ ಇರುತ್ತದೆ ಹಾಗೂ ನಂತರ ಅರ್ಧ ನಕ್ಷತ್ರ ಆರಂಭವಾಗುತ್ತದೆ. ಮೃಗಶಿರ ನಕ್ಷತ್ರವು ಸಂಶೋಧನೆ, ಪ್ರಮಾಣ ಮತ್ತು ಹೊಸದನ್ನ ಕಲಿಯಲು ಶುಭವಾಗುತ್ತದೆ. ಹಾಗೆ ಇಂದು ಯಾವ ಯೋಗವಿದೆ ಎಂದು ನೋಡೋದಾದ್ರೆ, ಶುಕ್ಲ ಯೋಗ ಮಧ್ಯಾಹ್ನ ಒಂದು ಗಂಟೆ ಏಳು ನಿಮಿಷದವರೆಗೆ ಇರುತ್ತದೆ. ಈ ಯೋಗವು ಕಾರ್ಯಸಿದ್ಧಿ ಮತ್ತು ಮಂಗಳಕರ ಕೆಲಸಗಳಿಗೆ ಬಹಳ ಪೂರಕವಾಗಿರುತ್ತದೆ. ಕರಣ ಬೆಳಗ್ಗೆ ಎಂಟು ಮೂವತ್ತೆಂಟರವರೆಗೆ ಗಣಕರಣ ಇರುತ್ತದೆ. ಎರಡನೇದಾಗಿ ಗ್ರಹದ ಸ್ಥಿತಿ, ಗ್ರಹಗಳ ಸ್ಥಿತಿ ನೋಡೋದಾದ್ರೆ, ಇಂದು ಆಕಾಶದಲ್ಲಿ ಒಂದು ಅಪರೂಪದ ಚತುರ್ಗ್ರಾಹಿ ಯೋಗವಿದೆ. ಧನು ರಾಶಿಯಲ್ಲಿ ಸೂರ್ಯ, ಬುಧ, ಶುಕ್ರ ಮತ್ತು ಮಂಗಳ ಈ ನಾಲ್ಕು ಗ್ರಹಗಳು ಒಟ್ಟಾಗಿವೆ. ಚಂದ್ರನ ಸಂಚಾರ ಅಂದ್ರೆ ಚಂದ್ರನು ಇಂದು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶಿಸುತ್ತಾನೆ. ಇದು ಜನರ ಸಂವಹನ ಶೈಲಿ ಮತ್ತು ಆಲೋಚನೆಯಲ್ಲಿ ಚುರುಕುತನವನ್ನು ಹೆಚ್ಚು ಮಾಡುತ್ತದೆ. ಹಾಗೆ ಗುರುವಿನ ಸಂಚಾರ ನೋಡೋದಾದ್ರೆ, ಗುರುವು ಮಿಥುನ ರಾಶಿಯಲ್ಲಿ ವಕ್ರಗತಿಯಲ್ಲಿ ಚಲಿಸುವುದರಿಂದ ಹಳೆಯ ಯೋಜನೆಗಳು ಮರುಪರಿಶೀಲನೆ ಮಾಡಲು ಇದು ಉತ್ತಮ ಸಮಯವೆಂದೇ ಹೇಳಬಹುದು. ಈ ದಿನದ ಧಾರ್ಮಿಕ ಮಹತ್ವವನ್ನ ತಿಳಿದುಕೊಳ್ಳೋದಾದ್ರೆ, ಆರುದ್ರ ಅಭಿಷೇಕ.
ತಮಿಳುನಾಡಿನ ಚಿದಂಬರಂ ಸೇರಿದಂತೆ ದಕ್ಷಿಣ ಭಾರತದ ಅನೇಕ ಶಿವ ದೇವಾಲಯಗಳಲ್ಲಿ ಇಂದು ಆರುದ್ರ ದರ್ಶನ ಮತ್ತು ಆರುದ್ರ ಅಭಿಷೇಕದ ವಿಶೇಷ ಪೂಜೆಗಳು ನಡೆಯುತ್ತವೆ. ಇದು ನಟರಾಜ ಸ್ವಾಮಿಯ ಪೂಜೆಗೆ ಅತ್ಯಂತ ಶ್ರೇಷ್ಠ ದಿನವೆಂದು ಹೇಳಬಹುದು. ಹಾಗೆ ಮಾರ್ಗಶಿರ ಪೌರ್ಣಿಮೆಯ ಸಿದ್ಧತೆ ಕೂಡ ಇಂದು ನೀವು ಮಾಡಬೇಕಾಗತ್ತೆ. ಇಂದು ಸಂಜೆಯಿಂದಲೇ ಹುಣ್ಣಿಮೆಯ ಕಳೆ ಆರಂಭವಾಗುವುದರಿಂದ ದತ್ತಾತ್ರೇಯ ಜಯಂತಿಯಂತಹ ಆಚರಣೆಗಳಿಗೆ ಪೂರ್ವ ಸಿದ್ಧತೆ ಮಾಡಿಕೊಳ್ಳಬಹುದು. ಹಾಗೆ ವಿಶೇಷ ಸಮಯದ ಜಾಗೃತಿ ಏನಾದರೂ ನಿಮಗೆ ಬೇಕಾದಲ್ಲಿ ಅಭಿಜಿತ್ ಮುಹೂರ್ತ ಅಂದ್ರೆ ಶುಭ ಯಾವುದು ಅಂದ್ರೆ ಮಧ್ಯಾಹ್ನ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೆ. ರಾಹುಕಾಲ ಅಶುಭ ಬೆಳಗ್ಗೆ ಹತ್ತು ಗಂಟೆ ನಲವತ್ಮೂರರಿಂದ ಹನ್ನೆರಡು ಗಂಟೆವರೆಗೆ ಇರುತ್ತದೆ. ಗುಳಿಕಾಲ ಬೆಳಗ್ಗೆ ಎಂಟರಿಂದ ಒಂಬತ್ತು ಇಪ್ಪತ್ನಾಲ್ಕರವರೆಗೆ. ಯಮಗಂಡ ಕಾಲ ಮಧ್ಯಾಹ್ನ ಎರಡು ನಲವತ್ತೆರಡರಿಂದ ನಾಲ್ಕು ಗಂಟೆಯವರೆಗೆ. ವಿಶೇಷ ಸೂಚನೆ ಮತ್ತು ಸಲಹೆ ಏನಾದರೂ ಬೇಕು ಅನ್ನೋದಾದ್ರೆ ದಿಶಾಸೂಲಿ ಇಂದು ಪಶ್ಚಿಮ ದಿಕ್ಕಿನ ಪ್ರಯಾಣವನ್ನು ತಪ್ಪಿಸುವುದು ಒಳ್ಳೆಯದು. ಅನಿವಾರ್ಯವಿದ್ದಲ್ಲಿ ಮೊಸರು ತಿಂದು ಹೊರಡುವುದು ಉತ್ತಮ. ನಿಮಗೇನಾದರೂ ಪರಿಹಾರ ಬೇಕು ಅನ್ನೋದಾದ್ರೆ ಇಂದು ಶುಕ್ರವಾರ ಮತ್ತು ಮೃಗಶಿರ ನಕ್ಷತ್ರವಿರುವುದರಿಂದ ಬಿಳಿ ಬಣ್ಣದ ಹೂಗಳಿಂದ ದೇವಿಯನ್ನು ಪೂಜಿಸಿ ಆರ್ಥಿಕ ಅಡೆತಡೆಗಳು ದೂರವಾಗಲಿದೆ. ಹಾಗೆ ಈ ದಿನದ ಅದೃಷ್ಟ ರಾಶಿಗಳು ಯಾವ್ಯಾವು ಅಂತ ನೋಡೋದಾದ್ರೆ ಐದು ರಾಶಿಗಳಿಗೆ ಬಹಳ ಅದೃಷ್ಟಕರ. ನಾ ಎರಡು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ಐದು ರಾಶಿಗಳಿಗೆ ವಿಶೇಷ ಅದೃಷ್ಟ ಹಾಗೂ ಲಾಭದಾಯಕ ಫಲಗಳನ್ನು ಸಿಗಲಿದೆ. ಆ ಅದೃಷ್ಟ ರಾಶಿಗಳು ಯಾವ್ಯಾವು ಅಂತ ನೋಡೋದಾದ್ರೆ ಮೊದಲನೇದಾಗಿ ವೃಷಭ ರಾಶಿ. ಈ ರಾಶಿಯವರಿಗೆ ಶುಕ್ರವಾರದ ಅಧಿಪತಿಯಾದ ಶುಕ್ರನ ಕೃಪೆ ಹೆಚ್ಚಾಗಿರುತ್ತದೆ. ಆರ್ಥಿಕ ಲಾಭ ನೋಡೋದಾದ್ರೆ ಬರಬೇಕಿದ್ದ ಹಳೆಯ ಬಾಕಿ ಹಣ ಕೈ ಸೇರಲಿದೆ. ವೃತ್ತಿ ಜೀವನದಲ್ಲಿ ಕಚೇರಿಯಲ್ಲಿ ನಿಮ್ಮ ಕೆಲಸಕ್ಕೆ ಪ್ರಶಂಸೆ ಸಿಗುತ್ತೆ ಮತ್ತು ಹೊಸ ಜವಾಬ್ದಾರಿಗಳು ಸಿಗಬಹುದು. ಎರಡನೇ ರಾಶಿ ತುಲಾ ರಾಶಿ. ತುಲಾ ರಾಶಿಯವರಿಗೆ ಈ ದಿನ ಸುಖ ಸಂತೋಷದ ದಿನವಾಗಿರುತ್ತದೆ. ಸಂಬಂಧ ನೋಡೋದಾದ್ರೆ ಕುಟುಂಬದವರೊಂದಿಗೆ ಸಮಯ ಕಳೆಯಲು ಅವಕಾಶ ಸಿಗುತ್ತದೆ. ಪ್ರೇಮ ಜೀವನದಲ್ಲಿ ಮಧುರತೆ ಇರುತ್ತದೆ. ಹಾಗೆ ನಿಮ್ಮ ಆರೋಗ್ಯ ನೋಡೋದಾದ್ರೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತದೆ. ಮೂರನೇ ರಾಶಿ ಸಿಂಹರಾಶಿ. ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಕೆಲಸ ಮಾಡುವ ದಿನವಿದು. ನಿಮಗೆ ಬೇಗ ಯಶಸ್ಸು ಕೂಡ ಸಿಗುತ್ತದೆ. ಕಷ್ಟಕರವಾದ ಕೆಲಸವನ್ನು ಸುಲಭವಾಗಿ ಮುಗಿಸುತ್ತೀರಾ. ವ್ಯವಹಾರ ವ್ಯಾಪಾರದಲ್ಲಿ ಹಠಾತ್ ಧನಲಾಭ ಹಾಗೂ ಹೊಸ ಒಪ್ಪಂದಗಳು ಸಿಗುವ ಸಾಧ್ಯತೆ ಕೂಡ ಇದೆ.
ಮುಂದಿನ ರಾಶಿ ಧನುರಾಶಿ. ಹೊಸ ವರ್ಷದ ಆರಂಭದಲ್ಲಿ ಧನುರಾಶಿಯವರಿಗೆ ಅದೃಷ್ಟದ ಬೆಂಬಲ ತುಂಬಾ ಚೆನ್ನಾಗಿದೆ. ಪ್ರಯಾಣದಲ್ಲಿ ನೋಡೋದಾದ್ರೆ ಕೆಲಸದ ನಿಮಿತ್ತ ಅಥವಾ ಪ್ರವಾಸ ಹೋಗುವ ಯೋಗ ಕೂಡ ನಿಮಗೆ ತುಂಬಾ ಲಾಭದಾಯಕವಾಗಿರುತ್ತದೆ. ನಿಮಗೆ ಶುಭ ಸುದ್ದಿ ಕೂಡ ಸಂಜೆ ವೇಳೆಗೆ ಮನೆಯಲ್ಲಿ ಶುಭ ವಾರ್ತೆ ಕೇಳುವಿರಿ ಧನುರಾಶಿಯವರು. ಕೊನೆಯದಾಗಿ ಮೀನರಾಶಿ. ನಿಮ್ಮ ಕ್ರಿಯಾಶೀಲತೆಗೆ ಇಂದು ಬಹಳ ಬೆಲೆ ಸಿಗಲಿದೆ. ಸೃಜನಶೀಲತೆ, ಕಲಾವಿದರು ಮತ್ತು ಬರವಣಿಗೆಯ ಕ್ಷೇತ್ರದಲ್ಲಿರುವವರಿಗೆ ಉತ್ತಮ ವೇದಿಕೆ ಸಿಗಲಿದೆ. ಹಾಗೆ ಬಹಳಷ್ಟು ಮನಃಶಾಂತಿ, ಆಧ್ಯಾತ್ಮಿಕ ಚಿಂತನೆಗಳಿಂದ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ ಮೀನರಾಶಿಯವರಿಗೆ. ಅದೃಷ್ಟ ಇನ್ನೂ ಹೆಚ್ಚಿಸಿಕೊಳ್ಳಲು ನಿಮಗೇನಾದರೂ ಸಲಹೆ ಬೇಕಾದರೆ ಈ ದಿನ ಬಿಳಿ ಬಣ್ಣದ ಬಟ್ಟೆ ಧರಿಸುವುದು ಅಥವಾ ಬಿಳಿ ಹೂಗಳನ್ನು ಪೂಜೆಗೆ ಬಳಸುವುದು ಬಹಳ ಶುಭ. ಹಾಗೂ ಬಡವರಿಗೆ ಅಥವಾ ಅಗತ್ಯವಿರುವವರಿಗೆ ಸಿಹಿ ತಿಂಡಿ ಹಂಚುವುದರಿಂದ ಅದೃಷ್ಟ ವೃದ್ಧಿಯಾಗುತ್ತದೆ. ಇದಿಷ್ಟು ಎರಡು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರ ವಿಶೇಷತೆಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿತ್ಯ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನನಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.